ರಸ್ತೆಗಳು ಕಾಂಕ್ರೀಟ್ ರಸ್ತೆಗಳಾಗಿದೆ. ಆದ್ರೆ ಒಂದು ದೇಶ, ಒಂದು ನಾಡು ಅಂದ್ರೆ ಏನು? ಅಲ್ಲಿನ ಬೆಟ್ಟ ಗುಡ್ಡಗಳು, ಕಟ್ಟಡಗಳ ಅಥವಾ ಅಲ್ಲಿರುವಂತ ಜನರ? ಜನರು. ಇಲ್ಲಿ ನೋಡಿದಾಗ ಬಿರು ಬಿಸಿಲಿನಲ್ಲಿ ಓಡಾಡ್ತಾ ಇರುವಂತಹ ಬಡವರು, ಅಸಹಾಯಕರು, ಬಡ ರೈತರು ನಮ್ಮ ಕಣ್ಣಿಗೆ ಎದ್ದು ಕಾಣಿಸ್ತಿದಾರೋ ಇಲ್ವೋ? ಧೂಳು, ಹೊಗೆ, ಗಲೀಜು. ಅದರರ್ಥ ಏನು? ಇಲ್ಲಿರುವಂತಹ ಬಹುತೇಕ ಜನ ಆರ್ಥಿಕವಾಗಿ ಹಿಂದುಳಿದವರು, ಬಡವರು. ಇಲ್ಲಿ ಇನ್ನೂ ನಮ್ಮ ರಾಜಕೀಯ ವ್ಯವಸ್ಥೆ, ಆಡಳಿತ ವ್ಯವಸ್ಥೆಯನ್ನ ಸರಿಯಾಗಿ ರೂಪಿಸಿಲ್ಲ, ಬಡವರನ್ನ ಮೇಲಕ್ಕೆ ತಂದಿಲ್ಲ ಅಂತ. ಅಷ್ಟೇ ತಾನೆ? ಇವತ್ತಿಗೂ ಯಾದಗಿರಿಯ ಬಹುತೇಕ ಜನ ಗುಳೆ ಹೋಗ್ತಾರೆ ಹೈದರಾಬಾದ್ಗೆ, ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ. ವಿಶೇಷವಾಗಿ ಬಡವರು ಬಡವರು ಗುಳೆ ಹೋಗುವಂತ ಪರಿಸ್ಥಿತಿ ಯಾಕಿದೆ? ನೋಡಿದ್ರೆ ಸಿಮೆಂಟ್ ರೋಡ್ಗಳು, ಎಲ್ಲಂದ್ರೆ ಅಲ್ಲಿ ಡಬಲ್ ರೋಡ್ಗಳು. ಆದ್ರೆ ಜನ ಮಾತ್ರ ಬಿಕಾರಿಗಳಾಗಿದ್ದಾರೆ. ಮತ್ತಿನ್ಯಾರಿಗೆ ಮಾಡಿದ್ದಾರೆ ರಸ್ತೆಗಳನ್ನ? ಮಿನಿಸ್ಟರ್ಗೆ, ದೊಡ್ಡ ದೊಡ್ಡ ಮನುಷ್ಯರಿಗೆ. ಇವತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರೋರು ಯಾರು? ಅವ್ರ ಹಿಂದೆ ಏನಾಗಿದೆ ನಮ್ಮ ರಾಜ್ಯದಲ್ಲಿ? ಉಪಮುಖ್ಯಮಂತ್ರಿ. ಯಾವ ಜಿಲ್ಲೆ? ಅವಿಭಜಿತ ಕಲಬುರಗಿ ಜಿಲ್ಲೆ. ಅವರು ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ರು ಎಷ್ಟೋ ಸಲ. ಅವ್ರು ಗೆದ್ದಿದ್ದು ಒಂದು ವಿಶ್ವ ದಾಖಲೆ ಇರ್ಬೇಕೇನೋ. ಎಷ್ಟ್ ಸಲ? ಏಳ್ ಸಲ, ಎಂಟ್ ಸಲ. ಈಗ ಅವ್ರ ಮಗ, ಅದು ಗುರುಮಠಕಲ್ ಜನರಲ್ ಆಯ್ತು. ಹಾಗಾಗಿ ಅವ್ರ ಮಗ, ಅವರು ಮತ್ತೆ ಅವ್ರ ಮಗ ಹೋಗಿ ಕಲಬುರಗಿ ಜಿಲ್ಲೆಯ ಪಕ್ಕದ ಕ್ಷೇತ್ರದಲ್ಲಿ ಚಿತ್ತಾಪುರದಲ್ಲಿ ನಿಂತಿದ್ದಾರೆ. ಅವ್ರಿಗಾಗಿ ಈ ರಸ್ತೆಗಳು ಬಡವರಿಗೆ ಮಾಡಬೇಕು ಅಂದ್ರೆ ಒಳ್ಳೆ ಶಾಲೆ, ಕಾಲೇಜು, ಸ್ಥಳೀಯ ಉದ್ಯೋಗ, ಸ್ಥಳೀಯ ಆರ್ಥಿಕತೆ, ಇವನ್ನ ಮೊದಲು ಮಾಡ್ತಾ ಹೋದ್ರೆ ಅಲ್ಲೊಂದಷ್ಟು ಆರ್ಥಿಕ ಚಟುವಟಿಕೆ ಮತ್ತು ವೈಚಾರಿಕತೆ, ಪ್ರಶ್ನೆ ಮಾಡುವ ಮನೋಭಾವ, ಪ್ರಜಾಪ್ರಭುತ್ವ ಬೆಳೆಯುತ್ತೆ. ಇಲ್ಲ ಅಂದ್ರೆ ವಂಶ ಪಾರಂಪರ್ಯ ರಾಜಕಾರಣಕ್ಕೆ ಬೇಕಾಗಿರುವಂತಹ ಪಾಳೆಯಗಾರಿಕೆ ವ್ಯವಸ್ಥೆ ಕಟ್ಟಲ್ಪಡುತ್ತೆ. ಅದು ಇವತ್ತು ಯಾದಗಿರಿ ಆಗಿರುವಂತದ್ದು ಮತ್ತು ಅದೇ ಯಾದಗಿರಿಯ ಬಡತನಕ್ಕೆ, ಹಿಂದುಳಿದಿರುವಿಕೆಗೆ ಕಾರಣ.